Oneindia Kannada YouTube ಚಾನೆಲ್ಗೆ ಸ್ವಾಗತ. Sudeep ಚಿತ್ರಕ್ಕೂ ತಟ್ಟದ ಸಚಿವ ಡಿಕೆಶಿ IT ದಾಳಿ ಬಿಸಿ. ಹೌದು, ಇಂಧನ ಸಚಿವ D K Shivakumar ಅವರ ಮನೆ, ಕಚೇರಿ ಹಾಗೂ ಅವರಿಗೆ ಸಂಬಂಧಿತ ಸ್ಥಳಗಳ ಮೇಲೆ IT ಅಧಿಕಾರಿಗಳು ನಿನ್ನೆ ದಾಳಿ ನಡೆಸಿದ್ರು. ಇನ್ನು ಈಗಲೂ ನಡೀತಾನೆ ಇದೆ. ಅಷ್ಟೇ ಅಲ್ಲದೆ ಡಿಕೆಶಿ ಅವರ ಆಪ್ತರ ನಿವಾಸಗಳ ಮೇಲೂ ಕೂಡ IT ದಾಳಿ ಮಾಡಿದ್ರು. ಆದ್ರೆ ಈ ದಾಳಿಯಲ್ಲಿ ಹೆಚ್ಚು ಸುದ್ದಿಯಾಗಿದ್ದು ಮಾತ್ರ Bidadi ಬಳಿ ಇರುವ ಈಗಲ್ಟನ್ ರೆಸಾರ್ಟ್. ಯಾಕಂದ್ರೆ ಈಗಲ್ಟನ್ ರೆಸಾರ್ಟ್ ನಲ್ಲಿ ಗುಜರಾತ್ನ Congress ಶಾಸಕರು ಬೀಡು ಬಿಟ್ಟಿದ್ರು. ವಿಶೇಷ ಅಂದ್ರೆ ಇದೇ ರೆಸಾರ್ಟ್ ನಲ್ಲಿ Sandalwood ನಟ ಅಭಿನಯ ಚಕ್ರವರ್ತಿ ಕೂಡ ತಂಗಿದ್ರು. ಚಿತ್ರವೊಂದರ ಚಿತ್ರೀಕರಣಕ್ಕಾಗಿ ಆಗಮಿಸಿದ್ದ Sudeep ಅವರು ರೆಸಾರ್ಟ್ ನಲ್ಲಿ ವಾಸ್ತವ್ಯವನ್ನ ಹೂಡಿದ್ರು. ಆದ್ರೆ ಈ ಚಿತ್ರತಂಡಕ್ಕೆ ಡಿಕೆಶಿ IT ದಾಳಿಯ ಬಿಸಿ ತಟ್ಟದೆ. ಹಾಗಿದ್ರೆ Sudeep ಯಾವ ಚಿತ್ರದಲ್ಲಿ ನಟಿಸಲು ಆ ರೆಸಾರ್ಟ್ಗೆ ಬಂದಿದ್ರು, ಆಮೇಲೆ Shooting ನಡೀತಾ, ಅಲ್ಲಿ ಏನಾಯ್ತು ಅನ್ನೋದನ್ನ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ನಿನ್ನೆ ಬೆಳಗ್ಗೆ ಈಗಲ್ಟನ್ ರೆಸಾರ್ಟ್ ನಲ್ಲಿ Sudeep ವಿಶೇಷ ಪಾತ್ರದಲ್ಲಿ ಅಭಿನಯಿಸ್ತಾ ಇರೋ Kannada Medium Raju ಚಿತ್ರದ ಚಿತ್ರೀಕರಣ ನಡಿಬೇಕಿತ್ತು. ಹೀಗಾಗಿ ಚಿತ್ರೀಕರಣಕ್ಕೆಂದು ರೆಸಾರ್ಟ್ಗೆ ಬಂದ ಚಿತ್ರತಂಡವನ್ನ ಒಳಗೆ ಪ್ರವೇಶಿಸಲು IT ಅಧಿಕಾರಿಗಳು ಅವಕಾಶ ಕೊಡ್ಲಿಲ್ಲ. ಕಿಚ್ಚ Sudeep ಅವರು ಮೊದಲೇ ರೆಸಾರ್ಟ್ ನಲ್ಲಿ ತಂಗಿದ್ರು. ಆದ್ರೆ ಚಿತ್ರತಂಡ ತಾಂತ್ರಿಕ ತಂಡದೊಂದಿಗೆ ಬೆಳಿಗ್ಗೆ ಆಗಮಿಸಿತ್ತು. ಸಚಿವ D K Shivakumar ಅವರ ಮೇಲಿನ IT ದಾಳಿ ಹಿನ್ನೆಲೆ ಚಿತ್ರತಂಡದವರಿಗೆ ಪ್ರವೇಶ ನೀಡಲಿಲ್ಲ. ಹೀಗಾಗಿ ಸುಮಾರು ಅರ್ಧ ಗಂಟೆ ಸಿನಿಮಾ ಸಿಬ್ಬಂದಿ ಹೊರಗೆ ಕಾಯುವಂತಾಗಿತ್ತು. ಅರ್ಧ ಗಂಟೆಯ ನಂತರ ಚಿತ್ರತಂಡವನ್ನ ಒಳಗೆ ಬಿಟ್ಟ IT ಅಧಿಕಾರಿಗಳು Shooting ಮಾಡಲು ಅನುಮತಿ ಕೊಟ್ಟಿರಲಿಲ್ಲ. ಆಮೇಲೆ ಮಾತುಕತೆಯ ನಂತರ ಚಿತ್ರೀಕರಣ ಮಾಡಲು ಸಮ್ಮತಿಸಿದ್ದಾರೆ ಅಂತ ಹೇಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಕೆಲ ಗಂಟೆಗಳ ಕಾಲ Kannada Medium Raju ಚಿತ್ರೀಕರಣಕ್ಕೆ ವಿಳಂಬವಾಯಿತು. ಒಟ್ನಲ್ಲಿ D K Shivakumar ಅವರ IT ದಾಳಿ ಬಿಸಿ ಎಲ್ಲಾ ಕಡೆಯಲ್ಲೂ ಎಲ್ಲಾ ರೀತಿಯಲ್ಲೂ ತಟ್ತಾ ಇದೆ. ಸದ್ಯಕ್ಕೆ ಸುದ್ದಿ ಇಷ್ಟು. ನಿರಂತರ ಸುದ್ದಿಗಳಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ಜೊತೆಗೆ ಈ ವಿಡಿಯೋ ಬಗ್ಗೆ ನಿಮ್ಗೇನಾದ್ರೂ ಕಮೆಂಟ್ಸ್ ಇದ್ರೆ ಧಾರಾಳವಾಗಿ ಕಮೆಂಟ್ ಮಾಡಿ ಕೂಡ ಕಳಿಸಬಹುದು.